ಸಂಸಾರ ಧರ್ಮಕ್ಕೆ ಸಂಸ್ಕಾರ ಇರಬೇಕು. ಸಂಸಾರ ಧರ್ಮಕ್ಕೆ ಸಂಸ್ಕಾರ ಇರಬೇಕು. ಎಲ್ಲಿ ಸಂಸ್ಕಾರ ಇರ್ತದೆ ಆ ಸಂಸಾರ ಅದು ಸಸಾರವಾಗ್ತದೆ. ಸಂಸಾರ ಅನ್ನುವಂಥ ನುಡಿಗೆ ಸಾಕಾರದ ಕೆಳಗೆ ಕ ಒತ್ತಕ್ಷರವನ್ನು ಕೊಟ್ಟಾಗ ಅದು ಸಂಸ್ಕಾರ ಅನಿಸ್ಕೊಳ್ಳುತ್ತದೆ. ಕ ಅನ್ನುವಂಥ ಒತ್ತಕ್ಷರವನ್ನು ತೆಗೆದರೆ ಅದು ಸಂಸಾರ ಅನಿಸ್ಕೊಳ್ಳುತ್ತದೆ. ಸಂಸ್ಕಾರದಿಂದ ಕೂಡಿರುವಂಥ ಸಂಸಾರ ಅದು ಸಸಾರವಾಗಿರ್ತದೆ, ಅದು ಆನಂದದಿಂದ ಕೂಡಿರ್ತದೆ, ಅದು ಸುಖ ಶಾಂತಿಯಿಂದ ತುಂಬಿರ್ತದೆ, ಅದೊಂದು ನೆಮ್ಮದಿಯ ಸಗ್ಗವೇ ಆಗುತ್ತದೆ. ಅದಕ್ಕಾಗಿಯೇ ಸರ್ವಜ್ಞ ಮಹಾನುಭಾವ ಬಹಳ ಉತ್ತಮವಾದ ಒಂದು ಮಾತನ್ನು ಹೇಳ್ತಾನೆ ತನ್ನ ತ್ರಿಪದಿಯಲ್ಲಿ. ಬೆಚ್ಚನೆಯ ಮನೆಯಾಗಿ ವೆಚ್ಚಕ್ಕೆ ಹೊನ್ನಾಗಿ ಇಚ್ಛೆಯಿಂ ನಡೆವ ಸತಿಯಿದ್ದೊಡೆ ಆ ಸ್ವರ್ಗಕ್ಕೆ ಕಿಚ್ಚು ಹಚ್ಚಂದ ಸರ್ವಜ್ಞ. ಒಂದು ವೇಳೆ ಸ್ವರ್ಗ ಅನ್ನೋದು ಇದ್ದಿದ್ದರೆ ಅದಕ್ಕೆ ಬೆಂಕಿ ಹಚ್ಚುವಂತಾನೆ. ಯಾವಾಗ? ಯಾವಾಗ? ಅತ್ಯುತ್ತಮವಾದ ಸಂಸ್ಕಾರದ ಮನೆ, ವೆಚ್ಚಕ್ಕಾಗಿ ಒಂದಿಷ್ಟು ಹೊನ್ನು. ಬಾಳ್ವೆ ಮಾಡಬೇಕು ಅಂದ್ರ ಬಾಳ್ವೆಗಾಗಿ ಬದುಕಿಗಾಗಿ ಬೇಕಲ್ಲ. ದುಡ್ಡಿಲ್ಲದೆ ಬದುಕು ನಡೆಯೋದಿಲ್ಲ. ಇವತ್ತಿನ ಕಾಲದಲ್ಲಿ ಬಹಳ ಕಷ್ಟ. ಹೆಜ್ಜೆ ಇಟ್ಟರೆ ಅದು ಬೇಕು. ಎಲ್ಲರೂ ಅಥಣಿ ಶಿವಯೋಗಿಗಳಾಗಾಕ ಬರೋದಿಲ್ಲ, ಅವ್ರು ಮುಟ್ಲೇ ಇಲ್ಲ, ಆದರೂ ಶಿವಯೋಗಿಗಳಾಗಿ ಹೋದ್ರು. ನಾವು ಮುಟ್ಲಿಲ್ಲ ಅಂದ್ರೆ ನಡೆಯಂಗಿಲ್ಲ. ನಡೀತದ? ಅದನ್ನ ಹಾವು ಚೇಳು ಅಂತ ಅವರು ದೂರು ಸರಿಸ್ತಿದ್ರು ಅಂತ ಚರಿತ್ರೆಗಳಲ್ಲಿ ಕೇಳ್ತೇವೆ. ನಾವು ನೀವು ಸರಿಸಿದ್ರೆ ಹೆಂಗ, ಮುಂದೆ ಗತಿ ಹೆಂಗ? ಆದರೆ ದುಡ್ಡೇ ಜೀವನ ಅಲ್ಲ, ದುಡ್ಡೇ ಜೀವನ ಅಲ್ಲ. ದುಡ್ಡಿನಾಚೆಗೂ ಒಂದು ಜೀವನ ಇದೆ, ಅದು ನಿಜವಾದ ಜೀವನ.
ದುಡ್ಡು ಅದು ಬದುಕಿನ ಒಂದು ವ್ಯಾವಹಾರಿಕ ಸತ್ಯ ಅಷ್ಟೇ, ಅದು ಜೀವನದ ಪೂರ್ಣ ಸತ್ಯ ಅಲ್ಲ. ಒಬ್ಬ ಹಿಂದಿ ಕವಿ ಹೇಳ್ತಾನೆ, ಧನ್ ಸೆ ಕ್ಯಾ ಕ್ಯಾ ಮಿಲೇಗಾ, ಅರೇ ಭೈಜಾನ್, ಧನ್ ಸೆ ಕ್ಯಾ ಕ್ಯಾ ಮಿಲೇಗಾ, ಧನ್ ಸೆ ಕುಚ್ ಕುಚ್ ಮಿಲೇಗಾ ಮಗರ್ ಸಬ್ ಕುಚ್ ನಹಿ ಮಿಲೇಗಾ. ಧನ್ ಸೆ ಕುಚ್ ಕುಚ್ ಮಿಲೇಗಾ ಮಗರ್ ಸಭಿ ಕುಚ್ ನಹಿ ಮಿಲೇಗಾ. ಧನ್ ಸೆ ಔರತ್ ಮಿಲೇಗಿ ಮಗರ್ ಮಾ ನಹಿ ಮಿಲೇಗಿ. ಧನ್ ಸೆ ಔರತ್ ಮಿಲೇಗಿ, ದುಡ್ಡಿನಿಂದ ಹೆಣ್ಣನ್ನ ಖರೀದಿ ಮಾಡಬಹುದು, ಆದರೆ ದುಡ್ಡು ಕೊಟ್ಟು ಹಡೆದ ತಾಯಿಯನ್ನ ಖರೀದಿ ಮಾಡಲಿಕ್ಕೆ ಈ ಜಗತ್ತಿನೊಳಗ ಯಾರಿಂದಲೂ ಸಾಧ್ಯವಿಲ್ಲ. ಧನ್ ಸೆ ಔರತ್ ಮಿಲೇಗಿ ಮಗರ್ ಮಾ ನಹಿ ಮಿಲೇಗಿ. ಧನ್ ಸೆ ರೋಟಿ ಮಿಲೇಗಿ ಮಗರ್ ಭೂಕ್ ನಹಿ ಮಿಲೇಗಿ. ಮಾರ್ಕೆಟಿಗೆ ಹೋದ್ರೆ ಇವತ್ತು ರೆಡಿಮೇಡ್ ಫುಡ್ ತುಂಬಿ ತುಳುಕ್ತದ, ಏನೂ ಮಾಡೋದು ಬೇಡ. ನಮ್ಮ ಅವುಗಳು ಮನ್ಯಾಗ ಪೈಸೆ ಇದ್ದರೆ ಸಾಕು, ಎಲ್ಲದೂ ಸಿಗ್ತದ. ಆದ್ರೆ ದುಡ್ಡು ಕೊಟ್ಟು ಹಸಿವೆಯನ್ನ ಖರೀದಿ ಮಾಡ್ಲಿಕ್ಕೆ ಆಗೋದಿಲ್ಲ. ಹಸಿವೆ ಅದು ಪರಿಶ್ರಮದಿಂದ ಆಗಬೇಕು, ಕಾಯಕಷ್ಟದಿಂದ ಆಗಬೇಕು. ಸರಿಯಾದ ಹಸಿವಿಗೆ ಅನ್ನವನ್ನು ಕೊಟ್ಟರೆ ಅದು ಆರೋಗ್ಯವಾಗ್ತದೆ, ಅದು ಚೈತನ್ಯವಾಗ್ತದೆ. ಅನ್ನವ ಭೋಗಿಸಿ ಚೈತನ್ಯವ ಕೊಂಬಂತೆ. ಕೂಡಲ ಸಂಗನ ಶರಣರು ಸತಿ ಬಿಡಿದು ನಿರ್ವಾಣ ಸತಿಯ ಕಾಣುವರು ಕೇಳ ಪ್ರಭುವೇ. ಸಂಸಾರ ಧರ್ಮದ ಸುಯೋಗ ಅದು ಶರಣರ ಅರಿವಿನ ಧರ್ಮ. ಧನ್ಸೆ ಬಿಚ್ಚರ್ ಅವ್ರ ಮಚ್ಚರ್ದಾನ ಮಿಲೇಗಿ ಮಗರ್ ನೀಂದ್ ನಹಿ ಮಿಲೇಗಿ. ದುಡ್ಡು ಕೊಟ್ರೆ ಇವತ್ತು ಮಾರ್ಕೆಟಿನೊಳಗ ಹಾಸ್ಕೊಳ್ಳೋವು ಹೊದ್ಕೊಳ್ಳೋವು ಎಲ್ಲವೂ ಸಿಗ್ತಾವ. ಬಹಳ ದೊಡ್ಡ ದೊಡ್ಡವರು ದೊಡ್ಡ ದೊಡ್ಡ ಮನೆಯೊಳಗ AC ರೂಮಿನೊಳಗ 1 ಲಕ್ಷ ರೂಪಾಯಿ ಕಿಮ್ಮತ್ತಿನ 2 ಲಕ್ಷ ರೂಪಾಯಿ ಕಿಮ್ಮತ್ತಿನ ಜಪಾನ್ ಬೆಡ್ ಹಾಕೋತಾರ, ತಣ್ಣಗ ಮಕ್ಕೋಬೇಕು ಅಂಥೇಳಿ. ಬೆಳತನ ನಿದ್ದೆ ಮಾಡಲ್ಲ. ಬೆಡ್ಡೇನೋ 2 ಲಕ್ಷದ್ದದ, ನಿನ್ನ ಲಕ್ಷವೇ ಕೆಟ್ಟು ಹೋಗ್ಯದ, ಆ ಲಕ್ಷ ತಗೊಂಡು ಮಾಡೋದೇನದೋ ವಿಚಾರ ಮಾಡು. ಬಿಚ್ಚಾರ ಅವ್ರ ಮಚ್ಚರ್ ದಾನ ಮಿಲೇಗಿ ಮಗರ ನೀಂದ ನಹಿ ಮಿಲೇಗಿ. ದುಡ್ಡು ಕೊಟ್ಟು ನಿದ್ರೆಯನ್ನ ಖರೀದಿ ಮಾಡಕ್ಕಾಗೋದಿಲ್ಲ. ನಿದ್ರೆ ಭಗವಂತ ಕೊಟ್ಟ ಒಂದು ದೊಡ್ಡ ಆರೋಗ್ಯದ ಸಂಪತ್ತು.
ನಿದ್ದೆ ಅನ್ನೋದು ಅದು ಶಿವಯೋಗ ಆಗಬೇಕು ಅಂತ ಹೇಳ್ತಾರೆ ನಮ್ಮ ಶರಣರು. ನಿದ್ರೆ ಅನ್ನೋದು ಅದು ಭಾವಲಿಂಗ ಪೂಜೆ ಆಗಬೇಕು ಅಂತಾರೆ ನಮ್ಮ ಶರಣರು. ಚಿಂತೆಗಳು 108 ತಲೆಯೊಳಗ ಹೊಕ್ಕಾಗ ನಿದ್ದೆಯೂ ಕೂಡ ಕೆಟ್ಟು ಹೋಗ್ತದೆ ಬದುಕಿನೊಳಗ. ಸಿದ್ಧಲಿಂಗ ಶಿವಯೋಗಿಗಳು ಪುಣ್ಯಸ್ಮರಣೀಯ ಶಿವಯೋಗದ ಜಾತ್ರೆ ಸಮೀಪಕ್ಕೆ ಬಂದಾಗ ಗಚ್ಚಿನ ಮಠದೊಳಗ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಅಡ್ಡಾಡ್ತಿದ್ರಂತ ಬೆಳತಾನೆ. ಮುರುಗೇಂದ್ರ ಶಿವಯೋಗಿಗಳು ನೋಡಿದ್ರು, ಯಾಕ್ರಿಪ್ಪ ಸಿದ್ಧಲಿಂಗಪ್ಪಗಳೇ ಹಿಂಗ್ಯಾಕೆ ಅಡ್ಡಾಡಕತ್ತೀರಿ? ಏನ್ರಿಪ್ಪ ನಿಮಗೆ ಮಠದ ಚಿಂತೆ ಇಲ್ಲ, ನಾಳೆ ಭಕ್ತರು ಬರೋದು ವ್ಯವಸ್ಥಾ, ಅದರ ಸಲುವಾಗಿ ಬೆಳತನ ನಮಗೆ ನಿದ್ದೆ ಬರೋಲ್ದಂತ ಅವ್ರಂತಾರ. ಅವಾಗ ಶಿವಯೋಗಿಗಳಂತಾರ ಸಿದ್ಧಲಿಂಗ ಅಪ್ಪಗಳಿಗೆ, ಯಪ್ಪ ನಾ ಮಾಡ್ತೀನಿ, ನಾ ನೀಡ್ತೀನಿ, ನಾ ಭಕ್ತರಿಗೆ ಉಣಿಸ್ತೀನಿ ಅನ್ನುವಂಥ ಆಲೋಚನೆ ಬಿಟ್ಟು ಎಲ್ಲದನ್ನ ಶಿವ ಬಸವ ತಂದೆ ಮಾಡ್ತಾನ ಅಂತ ತಿಳಿದು ತಣ್ಣಗೆ ಮಲಗರಿ, ಅವ ಎಲ್ಲದನ್ನೂ ಮಾಡಿಸ್ತಾನಂತ ಅಪ್ಪಗಳು ಅಪ್ಪಣೆ ಮಾಡ್ತಾನೆ. ಬಲ್ಲವರ ಬದುಕಿನ ದಾರಿಯೇ ಬೇರೆ, ಅವರಿಗೆ ಪೂರ್ಣ ಜೀವನದ ಸತ್ಯದ ದರ್ಶನ ಆಗಿರ್ತದೆ. ಅದಕ್ಕಾಗಿ ದುಡ್ಡು ಬೇಕು, ಇಲ್ಲ ಅಂತಲ್ಲ, ಆದರೆ ಅದೇ ಬದುಕಲ್ಲ. ಪುರಂದರದಾಸರು ಬಹಳ ಚೆನ್ನಾಗಿ ಒಂದು ಮಾತನ್ನು ಹೇಳ್ತಾರೆ, ಈ ರೊಕ್ಕ ಅನ್ನೋದೇನದಲ್ಲ, ಇದು ಪಕ್ಕಾ ಮನುಷ್ಯನ ತಲೆ ಕೆಡಿಸ್ತದ. ಅದರ ಬೆನ್ನತ್ತಿ ಹೊಂಟಾರ ನೋಡ್ರಿ, ಎಷ್ಟು ಮಂದಿ ಹೊಂಟಾರ, ಏನು ಗಳಿಸ್ತಾರ ಗಳಿಸ್ತಾರ ಗಳಿಸ್ತಾರ, ಗಳಿಸಿ ಇಟ್ಟಿಟ್ಟು 100 ತಲೆಮಾರು ಕೂತ್ಕೊಂಡು ತಿಂದ್ರೂ ಕೂಡ ಕರಗದಷ್ಟು ಗಳಿಸಿಟ್ಟಾರ. ಆದ್ರ ವಿಚಾರ ಮಾಡುವಂತ ಮಾತು. ಇನ್ನೊಂದು ಸಂದರ್ಭವನ್ನು ತಮಗೆ ನೆನಪು ಮಾಡಿಕೊಡ್ತೀನಿ. ಕಳೆದ 4-5 ತಿಂಗಳುಗಳ ಹಿಂದೆ ತಮಿಳುನಾಡಿನಲ್ಲಿ ಚೆನ್ನೈ ಸಿಟಿಯಲ್ಲಿ ಒಬ್ಬ ಭಿಕ್ಷುಕ ಸತ್ತ. ಅವನನ್ನ ಫುಟ್ಪಾತ್ ಮೇಲಿಂದ ತೆಗೆದುಕೊಂಡು ಹೋಗಿ ಮಣ್ಣು ಮಾಡಬೇಕಲ್ಲ, ಅನಾಥ ಭಿಕ್ಷುಕ. ಆ ಸಂದರ್ಭದೊಳಗ ಅಲ್ಲಿಯ ಪೊಲೀಸ್ ಅಧಿಕಾರಿಗಳು ಬಂದರು, ಅವನ ಬ್ಯಾಗನ್ನು ಸರ್ಚ್ ಮಾಡಿದ್ರು. ಆ ಬಾಡಿ ತೆಗೆದುಕೊಂಡು ಹೋಗುವ ಮೊದಲು ಅದನ್ನು ನೋಡಿದಾಗ ಆ ಭಿಕ್ಷುಕನ ಬ್ಯಾಗಿನೊಳಗ 1,86,00,389 ರೂಪಾಯಿಗಳಿದ್ದು. ಅವನು ಭಿಕ್ಷುಕನೇ. ಎಷ್ಟಿದ್ದು ರೀ? 1 ಕೋಟಿ 86 ಲಕ್ಷದ 2 ಕೋಟಿಗೆ ಒಂದೀಟ ಕಡಿಮೆ ರೀ. ಇಷ್ಟಿಟ್ಕೊಂಡು ಅವ ಪುಟ್ಬಾತ್ನ್ಯಾಗ ಸತ್ತ. ಇವನ ಸಾವಿಗೂ ಸಿದ್ಧಾರ್ಥನ ಸಾವಿಗೂ ಏನೂ ವ್ಯತ್ಯಾಸ ಇಲ್ಲ, ಏನೂ ವ್ಯತ್ಯಾಸ ಇಲ್ಲ. ಅವ ಬಹಳ ಗಳಿಸಿಟ್ಟು ಸತ್ತ, ಇವ ಗಳಿಸಿಟ್ಟು ಭಿಕ್ಷೆ ಬೇಡಿ ಸತ್ತ. ನೋಡಿ, ಸರ್ವಜ್ಞ ಹೇಳಿದ, ಬೆಚ್ಚನೆಯ ಮನೆಯಾಗಿ ವೆಚ್ಚಕ್ಕೆ ಹೊನ್ನಾಗಿ. Religion and money both are medicines. ಒಬ್ಬ ಆಂಗ್ಲ ಅನುಭಾವಿ ಹೇಳ್ತಾನೆ, religion and money both are medicines. ಧರ್ಮ ಮತ್ತು ಧನ ಇವೆರಡು ಜೀವನದ ಔಷಧಿಗಳು. ಆದ್ರ ಈ ಔಷಧಿಯನ್ನ ಹ್ಯಾಂಗ ಬಳಸಬೇಕನ್ನುವಂತ ಕಾಮನ್ ಸೆನ್ಸ್ ಇರಬೇಕು ಮನುಷ್ಯನಿಗೆ, ವಿವೇಕ ಇರಬೇಕು ಮನುಷ್ಯನಿಗೆ, ಸಂಸ್ಕಾರ ಇರಬೇಕು ಮನುಷ್ಯನಿಗೆ. ನಾನು ಯಾವಾಗಲೂ ಹೇಳ್ತಿರ್ತೇನೆ, ಸಂಪತ್ತಿರಬೇಕು, ಇರಬಾರ್ದಂತಲ್ಲ. ಮನೆಯೊಳಗೆ ಸಂಪತ್ತು ತುಂಬಿ ತುಳುಕಬೇಕು, ಅದನ್ನು ಕಾಯ ಕಷ್ಟ ಮಾಡಿ ಗಳಿಸಬೇಕು. ಆದರೆ ಸಂಪತ್ತಿನ ಸೊಕ್ಕು ತಲೆ ಇರಬಾರದು. ಸಂಪತ್ತಿರುವ ಮನೆಗಳಲ್ಲಿ ಸಂಸ್ಕಾರ ಇರಬೇಕು. ಸಂಸ್ಕಾರ ಇರುವಂಥ ಸಂಪತ್ತು ಅದು ಬಹಳ ದಿನಗಳವರೆಗೆ ಆ ಮನೆತನಕ್ಕೆ ನಿಜವಾಗಿರುವಂಥ ಸುಖವನ್ನು ಕೊಡ್ತದೆ. ಸಂಸ್ಕಾರವನ್ನು ಮರೆತು ಸೊಕ್ಕಿನ ಜೀವನ ಪ್ರಾರಂಭ ಆಯಿತು ಅಂದ್ರೆ ಆ ಸಂಪತ್ತು ಆ ಮನೆತನವನ್ನ ಸರ್ವನಾಶ ಮಾಡ್ತದೆ, ಸರ್ವನಾಶ ಮಾಡ್ತದೆ. Both are medicines, ಎರಡೂ ಔಷಧಿಗಳೇ, ಧನ ಮತ್ತು ಧರ್ಮ, ರಿಲಿಜಿಯನ್ ಅಂಡ್ ಮನಿ. ಆ ಅನುಭಾವಿ ಮುಂದುವರಿತ ಬಹಳ ಚಂದ ಹೇಳ್ತಾನೆ, money is a cream, religion is a tonic. Money is a cream. Cream ಅಂದ್ರೆ ಗೊತ್ತು ನಿಮಗೆ, ಬಹಳ ಕ್ರೀಮ್ಗಳನ್ನು ಬಳಸ್ತೀರಿ ನೀವೆಲ್ಲ ಲೌಕಿಕವಾಗಿ. ಕಾಲ್ ನೋವು ಬಂದ್ರು ಒಂದು ಕ್ರೀಮ, ಹಣಿ ನೋಯ್ತಿದ್ರು ಒಂದು ಕ್ರೀಮ, ಮಾರಿ ಚಂದ ಕಾಣಬೇಕು ಅಂತ ಕ್ರೀಮ. ಅವರು ತೋರಿಸೋರು ಹಿಂಗೆ ತೋರಿಸ್ತಾರಲ್ಲ, ಒಂದೇ ವಾರದಲ್ಲಿ ನಿಮಗೆ ಸುವರ್ಣ ಗೌರವ ಅಂತ. 50 ವರ್ಷ ತಚ್ಕೊಳಕ್ ಒಬ್ರು ಚಂದ ಆಗೇ ಇಲ್ಲ.
ಸೋಮ ಹಚ್ಕೊಳ್ಳೋದು. ಅವ್ರಿಗೆ ತೋರಿಸೋರಿಗೆ ಬುದ್ಧಿ ಇಲ್ಲ, ತಗೊಂಡು ಬಳಸೋರಿಗಂತೂ ಮೊದಲೇ ಬುದ್ಧಿ ಇಲ್ಲ. ಭಗವಂತ ಒಂದು ಸಲ ಏನು ಪೇಂಟ್ ಮಾಡಿ ಚಂದ ಮಾಡಿ ಕಳ್ಸ್ಯಾನ, ಅದನ್ನ ಎಂದೂ ಕಳ್ಕೊಳ್ಳಕ್ಕಾಗಲ್ಲ, ಅದು ಕೆಡೋದಿಲ್ಲ, ಅದು ಗ್ಯಾರಂಟಿ. ಅವ ಮಾಡಿದ್ದ ಗ್ಯಾರಂಟಿ. ಇವು ನಡು ನಮ್ಮ ಬಣ್ಣ ಬೇರೆ. ಇವು ಅವ ಏನು ಒಂದು ಸಲ ಮಾಡ್ಯಾನ್ರಿ, ಅದು ಫಿಕ್ಸ್ ಅದು ಬಣ್ಣ. ಅವನ ಪೇಂಟಿಂಗ್ ಮುಂದೆ ನಮ್ಮದೇನು ಪೇಂಟಿಂಗ್ ಸೋಮ. ನೋಡ್ಬೇಕು, ಒಂದೊಂದು ಕೆಜಿ ಕೆಜಿ ಬಡ್ಕೊಂಡಿರ್ತಾರೆ ಮಾರಿ ಮ್ಯಾಗ. ಆ ಸಿನಿಮಾದಾಗ ಧಾರಾವಾಹಿಯಾಗ ಅವು ಮಾರಿ ತೊಳ್ಕೊಂಡು ಹೊರಗೆ ಬಂದ್ರೆ ಮಾರಿ ಸಹಿತ ನೋಡಬಾರ್ದು, ಅಟ್ಟ ಅಮಂಗಳಗೇಡಿಗಳು. ಶಿವಚೈತನ್ಯದ ಭಾವವೇ ಆನಂದ. ಕೂಡಲ ಸಂಗನ ಶರಣರ ನೊಸಲಿಗೆ ಶ್ರೀ ವಿಭೂತಿಯೇ ಶೃಂಗಾರ. ಕ್ರೀಮ್ ತಗೊಂಡು ಹಚ್ಕೊಳ್ಳೋದು ಶೃಂಗಾರ ಅಲ್ಲ ಶರಣರಿಗೆ, ಮತ್ತ ನಿಮಗಲ್ರಿ. ವಿಚಾರ ಮಾಡುವಂತ ಮಾತುಗಳು. ಕ್ರೀಮ್ ಅದು ಹೊರಗಚ್ಕೊಳ್ಳೋದು. ಈಗ ತಲೆನೋವು ಬರ್ತದ, ಜಂಡು ಬಾಂಬ್ ಅಂತದ. ಆ ಜಂಡು ಬಾಂಬನ್ನು ಹೊಟ್ಟೆಯಾಗ ತೊಳಕ್ ಬರ್ತದೇನು? ಇಲ್ಲ, ಜಲ್ಲಿ ತಲೆನೋವು ಹೋಗ್ಬೇಕಂತ ಎರಡು ಬಳ್ಳಿಲಿ ಹಿಂಗೆ ತಗೊಂಡು ಇಲ್ಲ, ಅದನ್ನು ಹೊರಗೆ ಹಚ್ಕೊಳ್ಳೋದು. Money is a cream. ಅದು ಕೇವಲ ಹೊರಗಡೆ ಬಳಕೆಯಾಗುವಂಥದ್ದೇ ವಿನಃ ಅದು ಒಳಗಿಂದಲ್ಲ, ಒಳಗಿಂದ ಬೇರೆ ಅದು. Religion is a tonic. Tonic ಎನರ್ಜಿಗಾಗಿ, ಶಕ್ತಿಗಾಗಿ ಅದನ್ನು ಒಳಗೆ ಹೆಂಗೆ ತಗೋಬೇಕಲ್ಲ, ಹಾಗೆ ಧರ್ಮ ಅದು ಆಚಾರ, ಧರ್ಮ ಅದು ವಿಚಾರ, ಧರ್ಮ ಅದು ಸಂಸ್ಕಾರ, ಧರ್ಮ ಅದು ಜೀವನದ ಸಂಸ್ಕೃತಿ.